ವಿನಯ ಕುಲಕರ್ಣಿ ಬ್ರಿಗೇಡ್ ವತಿಯಿಂದ ಧಾರವಾಡ ಹಲಗೆ ಹಬ್ಬ ಹಾಗೂ ಗಡಿಗೆ ಒಡೆಯುವ ಸ್ಪರ್ಧೆ ಮತ್ತು ರೇನ್ ಡಾನ್ಸ್ ಕಾರ್ಯಕ್ರಮದ ಪೋಸ್ಟರ ಬಿಡುಗಡೆಯನ್ನು ಕೆಎಂಎಫ್ ನಿರ್ದೇಶಕರಾದ ಶಿವಲೀಲಾ ವಿನಯ ಕುಲಕರ್ಣಿ ಬಿಡುಗಡೆ ಮಾಡಿದರು. ಬಿಡುಗಡೆ ಮಾಡಿ ಮಾತನಾಡಿದ ಶಿವಲೀಲಾ ಕುಲಕರ್ಣಿಯವರು ಮಾತನಾಡಿ, ದಿನಾಂಕ ಹದಿಮೂರರಂದು ಮಧ್ಯಾಹ್ನ ಮೂರು ಗಂಟೆಗೆ ಕಲಾಭವನದಿಂದ ಆರಂಭಗೊಂಡು ಅಂಜುಮನ್ ವೃತ್ತ, ವಿವೇಕಾನಂದ ವೃತ್ತ, ಸುಭಾಸ ರಸ್ತೆ ಮೂಲಕ ಗಾಂಧಿ ಚೌಕ ಮೂಲಕ ರೀಗಲ್ ವೃತ್ತ ಮುಖಾಂತರ ಶಿವಾಜಿ ವೃತ್ತದಲ್ಲಿ ಕೊನೆಗೊಳ್ಳುವುದು ಹಾಗೂ ದಿನಾಂಕ ಹದಿನೈದರಂದು ಮುಂಜಾನೆ ಹತ್ತು ಗಂಟೆಗೆ ಧಾರವಾಡದ ಶಿವಾಜಿ ವೃತ್ತದಲ್ಲಿ ಗಡಿಗೆ ಒಡೆಯುವ ಸ್ಪರ್ಧೆ ಹಾಗೂ ರೇನ್ ಡಾನ್ಸ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮಹಿಳೆಯರಿಗೆ ವಿಶೇಷ ವ್ಯವಸ್ಥೆ ಮಾಡಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದರು.
ಧಾರವಾಡದಲ್ಲಿ ವಿನಯ್ ಕುಲಕರ್ಣಿ ಬ್ರಿಗೇಡ್ ವತಿಯಿಂದ ಹೋಳಿ ಹಬ್ಬದ ಅಂಗವಾಗಿ ಧಾರವಾಡ ಹಲ್ಗಿ ಹಬ್ಬವನ್ನ ಹದಿಮೂರನೇ ತಾರೀಕರಂದು ಮಧ್ಯಾಹ್ನ ಮೂರು ಗಂಟೆ ಧಾರವಾಡ ಕಲಾಭವನದಿಂದ ಗಾಂಧಿ ಚೌಕ್ ಹಾಗೇನೆ ಆ, ಶಿವಾಜಿ ಸರ್ಕಲ್ಗೆ ಮುಕ್ತಾಯಗೊಳ್ಳುವಂತದ್ದು ಒಂದು ಬೃಹತ್ ಹಲ್ಗಿ ಸಂಚಲನವನ್ನ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಭಾಗಿಯಾಗ್ರಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಹಾಗೇನೆ ದಿನಾಂಕ ಹದಿನೈದರಂದು ಬೆಳಿಗ್ಗೆ ಹತ್ತರಿಂದ ಧಾರವಾಡ ಶಿವಾಜಿ ಸರ್ಕಲ್ನಲ್ಲಿ ಗಡಿಗೆ ಒಡೆಯುವ ಸ್ಪರ್ಧೆ ಹಾಗೂ ರೇನ್ ಡಾನ್ಸ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿವಿ. ಹೆಣ್ಮಕ್ಳಿಗಂತ ಹೇಳಿನೇ ಒಂದು ಬ್ಯಾರಿಕೇಡ್ ಹಾಕಿ ಅವ್ರಿಗೂನು ಒಂದು ವ್ಯವಸ್ಥೆಯನ್ನ ಮಾಡಿದ್ದೀವಿ. ಹಾಗೇನೆ ಆ, ನಮ್ಮ ಎಲ್ಲ ಆ, ಕ್ಷೇತ್ರದಿಂದ, ನಮ್ಮ ಅಭಿಮಾನಿ ಬಳಗದಿಂದ, ವಿನಯ್ ಕುಲಕರ್ಣಿ ಬ್ರಿಗೇಡ್ ವತಿಯಿಂದ ಸ್ವಾಗತವನ್ನ ಕೋರಿ ತಾವೆಲ್ಲರೂ ಬಂದು ಭಾಗಿಯಾಗ್ರಿ ಅಂತ ವಿನಂತಿಸ್ಕೊಂತೀವಿ.
ಈ ಸಂದರ್ಭದಲ್ಲಿ ಅರವಿಂದ ಏಗನಗೌಡರ, ಪ್ರಕಾಶ ಘಾಟಗೆ, ಶಿವಾನಂದ ಮೆಣಸಿನಕಾಯಿ, ದೀಪಾ ನೀರಲಕಟ್ಟಿ, ಆನಂದ ಸಿಂಗನಾಥ, ನವೀನ ಕದಂ, ಸಂಜೀವ ಲಕಮನಹಳ್ಳಿ, ಕಿಶೋರ ಬಡಿಗೇರ, ವಿನಯ ಬಾಬರ, ಈಶ್ವರ ಹಂಚಿನಾಳ, ಶಿವಾನಂದ ಗಿರಿಯಪ್ಪನವರ ಮುಂತಾದವರು ಉಪಸ್ಥಿತರಿದ್ದರು.